ಮಧುಗಿರಿ ತಾಲೂಕು ಪುರವರ ಹೋಬಳಿಯ ದೊಡ್ಡ ಹೊಸಳ್ಳಿ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಲಕ್ಷ ಲಕ್ಷ ಹಣ ಡೋಕಾ ಹೊಡೆದಿದ್ದಾರೆ ಎಂಬ ಸುದ್ದಿಯನ್ನು ಕೆಲವು ನ್ಯೂಸ್ ಚಾನೆಲ್ಗಳಲ್ಲಿ ಪ್ರಸಾರ ಮಾಡಲಾಗಿತ್ತು. ಆದರೆ ನಾವು ಯಾರಿಗೂ ಮೋಸ ಮಾಡಿಲ್ಲ, ಲಕ್ಷ ಲಕ್ಷ ಹಣ ವಂಚನೆ ಮಾಡಿಲ್ಲ ಎಂದು ಪ್ರತಾಪ್ ದಂಪತಿಗಳು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಪ್ರತಾಪ್ ಮಾತನಾಡಿ, ನಾವು ಸಾಲ ಪಡೆದಿರುವುದು ನಿಜ, ಆದರೆ ಯಾರಿಗೂ ಮೋಸ ಮಾಡಿಲ್ಲ. ಮಾಡಿರುವ ಸಾಲದ ಮೊತ್ತದಲ್ಲಿ ಕನಿಷ್ಠ 95ರಷ್ಟು ಹಣ ಹಿಂತಿರುಗಿಸಿದ್ದೇವೆ. ಆದರೆ ಇಂದು ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ದೋಚಿದ್ದಾರೆಂದು ನಮ್ಮನ್ನು ತೇಜೋಧನೆ ಮಾಡುತ್ತಿದ್ದಾರೆ ಎಂದು ಪ್ರತಾಪ್ ದಂಪತಿಗಳು KAHALE KOOGU NEWS KANNADA ಸುದ್ದಿವಾಹಿನಿಯಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
50 ಲಕ್ಷ ಎತ್ಕೊಂಡು ಎಸ್ಕೇಪ್ ಆಗಿದ್ದಾರೆ ಅಂತ. ನಾವು 40 ಲಕ್ಷ ರೂಪಾಯಿ, 50 ಲಕ್ಷ ರೂಪಾಯಿ ಎತ್ಕೊಂಡು ಎಸ್ಕೇಪ್ ಆಗಿಲ್ಲ. ದುಡಿಯೋಕ್ಕೆ ಅಂತ ಬಂದಿದ್ದೀನಿ, ದುಡ್ಕೊಂಡು ಹೆಂಡ್ತಿ ಮಕ್ಳನ್ನ ಸಾಕ್ತಾಯಿದ್ದೀನಿ. ನಾನು ಫೈನಾನ್ಸಲ್ಲಿ ದುಡ್ಡು ತೊಗೊಂಡಿದ್ದೀನಿ, ನನ್ನ ಪರ್ಸ್ನಲಾಗಿ ದುಡ್ಡು ತೊಗೊಂಡಿರೋದು. ದುಡ್ಡು ಕಟ್ಟೋಕ್ಕಾಗ್ದಿರ ನಾನು ಊರು ಬಿಟ್ಟಿರೋದೇ ಹೊರ್ತು ಯಾರ ದುಡ್ಡು ಎತ್ಕೊಂಡು ಓಡೋಗಿಲ್ಲ, ಓಡೋಗೋದು ಇಲ್ಲ. ಅವ್ರಿಗೂ ಅಷ್ಟೇ, ಅವರಲ್ಲಿ ಅರ್ಧ ಕೊಟ್ಟವ್ರೆ ಅಂದರೆ ಕೈ ಸಾಲ 5,000 10,000 ಕೊಟ್ಟವ್ರೆ, ಅದನ್ನು ಕೊಟ್ಟಿದ್ದೀನಿ. ಅದರಲ್ಲಿ 95% ತೀರಿಸಿದ್ದೀನಿ, ಇನ್ನೊಂದು 0.25% ಇರ್ತದೆ, ಅದನ್ನು ಕೊಡ್ತೀನಿ ಅಂತ ಟೈಮ್ ತೊಗೊಂಡಿದ್ದೆ. ಆದರೆ ಅಷ್ಟು ಬೇಗ ಇವರು ಫೇಕು 40 ಲಕ್ಷ 50 ಲಕ್ಷ ಅಂದವ್ರೆ, ಅದಂತೂ ಸುಳ್ಳು ಸುಳ್ಳು ಸುದ್ದಿ ಓಡಾಡ್ತೈತೆ. ಇದರಿಂದ ನನ್ನ ಹೆಂಡ್ತಿ ಮಕ್ಕಳಿಗೆಲ್ಲ ಸ್ವಲ್ಪ ಮರ್ಯಾದೆ ಇಲ್ದಿರಂಗೆ ಆಗೈತೆ, ಮಕ್ಳಿಗೆ ಎಜುಕೇಷನ್ ಮೇಲೆ ಪರಿಣಾಮ ಬೀಳ್ತದೆ. ಇದಕ್ಕೋಸ್ಕರ ನಾನೇನು ಮಾಡಿದ್ರೆ ದಿಕ್ಕು ತೋಚ್ದಿರಂಗೆ ಅಲ್ದಾಡ್ತಾ ಇದ್ದೀವಿ. ಆದರೆ ಇವಾಗ ಹೋಗಿ ಮನೆ ತನಕ ಹೋಗೋಣ ಅಂತ ಹೇಳ್ತಾ ಇದ್ದೀನಿ, ಆದರೆ ಬೀಗ ಹಾಕೋರೆ. ಅವ್ರು ಯಾರೋ ಅಂತಾರಂತೆ ದೊಡ್ಡಸಳ್ಳಿಲಿ ಬತ್ತಿಂದರೆ ಕತ್ತರಿಸ್ತೀನಿ ಹಂಗೆ ಹಿಂಗೆ ಅಂತ. ನಾವು ಅಂಥ ಅನ್ಯಾಯ ಯಾರಿಗೂ ಏನು ಮಾಡಿಲ್ಲ. ಇನ್ನು ನಮ್ಮ ಮನೇಲೇ ಬಂದು ನಮ್ಮದೇ ಊಟ ಗೀಟ ಮಾಡ್ಕೊಂಡು ನಮ್ಮ ಮನೇಲೇ ಇದ್ದು ಬೆಳೆದಿರೋರು ಅವರೆಲ್ಲ. ಇವತ್ತಿನ ದಿನ ನೋಡಿದ್ರೆ ನನ್ನನ್ನೇ ಬಡಿತೀನಿ ಕತ್ತರಿಸ್ತೀನಿ ಅಂದವ್ರೆ. ಆದರೆ ಬೆಳಗ್ಗೆ ಬಂದಿರೋ ಫೇಕ್ ನ್ಯೂಸ್ಗೆ ಯಾರೂ ತಲೆ ಕೆಡಿಸ್ಕೊಬೇಡ್ರಿ. ನಾವು ಆ ಥರ ಮಾಡಿಲ್ಲ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಮಾಡೋದು ಇಲ್ಲ. 40 ಲಕ್ಷ 50 ಲಕ್ಷ ರೂಪಾಯಿ ಇದ್ದಿದ್ರೆ ನಾನು ಯಾಕೆ ಈ ಥರ ಇರ್ತಿದ್ದೆ? ಮಕ್ಕಳು ಎಜುಕೇಷನ್ ಕೊಡಿಸ್ಬೇಕಾಯ್ತು ನಾನು. ನಿಮ್ಮ ದಯವಿಟ್ಟು ಕೈ ಮುಗಿತೀನಿ, ಈ ಥರ ಊರಲ್ಲಿರೋರಿಗೂ ಅಷ್ಟೇ ಎಲ್ಲರಿಗೂ ಅಷ್ಟೇ ಕೇಳ್ಕೊಳ್ಳೋದೇನು ಅಂದರೆ, ಈ ಥರ ರೂಮರ್ ಎಬ್ಬರಿಸ್ಬೇಡ್ರಿ. ನಾನೆಲ್ಲೋ ಬಂದು ದುಡ್ಕೊಂಡು ನಿಮ್ಗೆ ಕೊಡಲ್ಲ ಅಂತ ಏನು ಹೇಳಿಲ್ಲ, ಆದರೆ ಕೊಡ್ತೀನಿ. ಆದರೆ 40 ಲಕ್ಷ 50 ಲಕ್ಷ ಅಂದ್ರಲ್ಲ, ಮೂರು ಮೂರು ಸಂಘದಲ್ಲಿ ಯಾರೂ ಎತ್ಕೊಟ್ಟಿಲ್ಲ. ಆಮೇಲೆ ಆಧಾರ್ ಕಾರ್ಡು ಫೇಕ್ ಮಾಡಿ, ಬ್ಯಾಂಕ್ ಅಕೌಂಟ್ ಫೇಕ್ ಮಾಡಿ ದುಡ್ಡು ಎತ್ಕೊಂಡವನೆ, ದುಡ್ಡು ಎತ್ಕೊಂಡು ಓಡೋಗವನೆ ಅಂತ ಹೇಳೋರೆ. ಆದರೆ ಓದಿರೋದು ನಾನು 7ನೇ ಕ್ಲಾಸು, ಅಂಥ ಐಡಿಯಾ ಎಲ್ಲ ನಮ್ಗೆ ಬರೋಂಗಿದ್ರೆ ನಾನು ದೊಡ್ಡಸಳ್ಳಿಲಿ ಇರ್ತಾ ಇರಲಿಲ್ಲ, ಎಲ್ಲೋ ಒಂದು ಕಡೆ ಬದುಕತ್ತಿದ್ದೆ. ದಯವಿಟ್ಟು ಇಲ್ದಿರೋ ಆಪನ್ನ ಎಲ್ಲ ನನ್ನ ಮೇಲೆ ಹಾಕ್ಬೇಡಿ.
KAHALE KOOGU NEWS KANNADA, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.